ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾನು ರವೀಂದ್ರನಾಥ ಟ್ಯಾಗೋರ್ ಇವರು ಬರೆದಂತಹ ನ್ಯಾಯಾಧೀಶ ಅನ್ನುವಂತಹ ಕಥೆಯನ್ನು ನಿಮ್ಮ ಎದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಈ ನ್ಯಾಯಾಧೀಶ ಅನ್ನುವಂತಹ ಕಥೆಯನ್ನು ಕನ್ನಡಕ್ಕೆ ಅನುವಾದ ಮಾಡಿದವರು ಅಹೋಬಲ ಶಂಕರ. ಸರಿ ವಿದ್ಯಾರ್ಥಿಗಳೇ, ಈಗ ನಾವು ಕಥೆಯನ್ನು ನೋಡೋಣ. ಪ್ರಾಯದ ಕೊನೆಯ ಸೀಮೆಗೆ ಬಂದಿದ್ದಳು ಕ್ಷೀರದ. ಎಷ್ಟೋ ಅವಸ್ಥೆಪಟ್ಟು ಕಡೆಗೊಬ್ಬ ಗಂಡಸಿನ ಆಶ್ರಯ ಪಡೆದಿದ್ದಳು. ಈಗ ಅವನೂ ಕೂಡ ಹರಿದ ಬಟ್ಟೆಯನ್ನು ಹೊರಗೆಸೆದ ಹಾಗೆ ತೊರೆದು ಹೊರಟು ಹೋಗಿದ್ದ. ಈಗ ಅವಳೇನು ಮಾಡುವುದು? ಒಂದು ಹಿಡಿ ಅನ್ನಕ್ಕಾಗಿ ಬೇರೊಬ್ಬರ ಆಶ್ರಯವನ್ನು ಹುಡುಕಿಕೊಂಡು ಹೋಗುವುದೆಂದರೆ ಎಂತಹ ಹೇಸಿಗೆಯ ಕೆಲಸ! ಕ್ಷೀರದ ತನ್ನ ಯೌವನದ ಕೊನೆಯ ಘಟ್ಟದಲ್ಲಿ ಒಂದು ದಿನ ಬೆಳಿಗ್ಗೆ ಎಚ್ಚೆತ್ತು ನೋಡಿದಾಗ ಅವಳ ಗೆಳೆಯನು ಹಿಂದಿನ ರಾತ್ರಿಯೇ ಅವಳ ಬಳಿ ಇದ್ದ ಅಲ್ಪ ಸ್ವಲ್ಪ ಒಡವೆ, ಹಣ ಎಲ್ಲವನ್ನು ಅಪಹರಿಸಿಕೊಂಡು ಓಡಿ ಹೋಗಿದ್ದ. ಮನೆ ಬಾಡಿಗೆ ಕೊಡುವುದಕ್ಕೆ ಕೂಡ ಒಂದು ಬಿಡಿಕಾಸು ಬಿಟ್ಟಿರಲಿಲ್ಲ. 3 ವರ್ಷದ ಮಗುವಿಗೆ ಹಾಲು ತಂದು ಕುಡಿಸಲು ಯಾರನ್ನು ಬಿಡುವುದು? ಸುಮ್ಮನೆ ಹಣೆಯ ಮೇಲೆ ಕೈಯಿಟ್ಟು ಯೋಚಿಸಲು ತೊಡಗಿದಳು. 38 ವರ್ಷಗಳಾದವು. ಒಬ್ಬ ನರಪಿಳ್ಳೆಯನ್ನು ತನ್ನವನನ್ನಾಗಿ ಮಾಡಿಕೊಳ್ಳಲಾಗಲಿಲ್ಲ ಅವಳಿಗೆ. ಇರುವುದಕ್ಕೆ ನೆರಳು ಬೇಡ, ಕಡೆಗೆ ಸಾಯುವುದಕ್ಕೆ ಕೂಡ ಒಂದು ಮನೆಯ ಆಸರೆ ಪಡೆಯಲಾಗಲಿಲ್ಲ. ಈಗೇನು ಮಾಡುವುದು ಅವಳು? ಅವಳಿಗನ್ನಿಸಿತು. ಮತ್ತೆ ಕಣ್ಣೀರು ಒರೆಸಿಕೊಂಡು, ಕಾಡಿಗೆ ಹಚ್ಚಿಕೊಂಡು, ತುಟಿಗಳಿಗೆ ಕೆನ್ನೆಗಳಿಗೆ ಬಣ್ಣ ಬಳಿದುಕೊಂಡು, ಅಸಾಧಾರಣ ಧೈರ್ಯದಿಂದ ನಗುಮುಖ ಹಾಕಿಕೊಂಡು ಹೊಸ ಗೆಳೆಯನನ್ನು ಹಿಡಿಯಲು ಹೊಸ ಮಾಯಾಪಾಶ ಎಸೆಯಬೇಕಾಗುತ್ತದೆ. ರಾಮ ರಾಮ, ಏನು ಅವಸ್ಥೆ! ಆಗವಳು ಮನೆಯ ಬಾಗಿಲು ಮುಚ್ಚಿ ನೆಲದ ಮೇಲೆ ಬೋರಲಾಗಿ ಬಿದ್ದು ಬಾರಿ ಬಾರಿಗೂ ತಲೆಯನ್ನು ಕಲ್ಲು ನೆಲದ ಮೇಲೆ ಹೊಡೆದುಕೊಳ್ಳಲಾರಂಭಿಸಿದಳು. ಇಡೀ ದಿನ ಊಟವಿಲ್ಲದೆ ಹೆಣದ ಹಾಗೆ ಬಿದ್ದುಕೊಂಡಿದ್ದಳು. ಸಂಜೆಯಾಗುತ್ತಾ ಬಂದಿದೆ, ದೀಪವಿಲ್ಲ, ಮನೆಯೊಳಗೆ ಕತ್ತಲು ಕವಿದಿದೆ. ಆಗ ಅಕಸ್ಮಾತ್ತಾಗಿ ಹಳೆಯ ವಿಟನೊಬ್ಬ ಬಂದು ಕ್ಷೀರೋ ಕ್ಷೀರೋ ಎಂದು ಕೂಗುತ್ತಾ ಬಾಗಿಲನ್ನು ತಟ್ಟಿದ. ಕ್ಷೀರದ ತಕ್ಷಣ ಮೇಲೆದ್ದು ಕೈಲೊಂದು ಕಸಬರಿಕೆಯನ್ನು ತೆಗೆದುಕೊಂಡು ಹೆಣ್ಣು ಹುಲಿಯಂತೆ ಗರ್ಜಿಸುತ್ತಾ ಬಾಗಿಲು ತೆಗೆದು ಓಡಿ ಬಂದಳು. ಪ್ರಣಯಾಭಿಲಾಷಿಯಾಗಿ ಬಂದಿದ್ದ ಯುವಕ ಪಲಾಯನ ಮಾಡಿದ. ಮಗು ಹಸಿವಿನಿಂದ ಅತ್ತು ಅತ್ತು ಸುಸ್ತಾಗಿ ಮಂಚದ ಕೆಳಗೆ ಮಲಗಿ ನಿದ್ದೆ ಮಾಡುತ್ತಿತ್ತು. ಈ ಗಲಾಟೆಗೆ ಎಚ್ಚರವಾಗಿ ಎದ್ದು ಕತ್ತಲಲ್ಲಿ ಹೆದರಿ ಅಮ್ಮ ಅಮ್ಮ ಎಂದು ಒಡಕು ದನಿಯಲ್ಲಿ ರೋದಿಸತೊಡಗಿತ್ತು. ಆಗವಳಿಗೆ ಹುಚ್ಚು ಹಿಡಿದಂತಾಗಿ ತಕ್ಷಣ ಅಳುತ್ತಿದ್ದ ಮಗುವನ್ನು ಎದೆಗೆ ಅವಚಿಕೊಂಡು ಮಿಂಚಿನ ವೇಗದಲ್ಲಿ ಓಡಿ ಮನೆಯ ಹಿಂದುಗಡೆ ಇದ್ದ ಬಾವಿಯಲ್ಲಿ ಹಾರಿ ಬಿದ್ದಳು. ಶಬ್ದ ಕೇಳಿ ಲಾಂತ್ರಗಳನ್ನು ಹಿಡಿದುಕೊಂಡು ನೆರೆಹೊರೆಯವರು ಬಾವಿಯ ಬಳಿ ಓಡಿ ಬಂದರು. ಎಲ್ಲರೂ ಸೇರಿ ಬಾವಿಯಲ್ಲಿ ಇಳಿದು ಕ್ಷೀರದ ಮತ್ತು ಮಗುವನ್ನು ಎತ್ತಿ ಹಾಕಿದರು. ಕ್ಷೀರದ ಮೈ ಮರೆತಿದ್ದಳು. ಮಗು ಸತ್ತು ಹೋಗಿತ್ತು.
ಆಸ್ಪತ್ರೆಯಲ್ಲಿದ್ದು ಕ್ಷೀರದ ಆರೋಗ್ಯವನ್ನು ಮರಳಿ ಪಡೆದಳು. ಹೊರಗೆ ಬಂದೊಡನೆ ಮಗುವನ್ನು ಕೊಲೆ ಮಾಡಿದ ಆಪಾದನೆಯ ಮೇಲೆ ಮ್ಯಾಜಿಸ್ಟ್ರೇಟರು ಅವಳನ್ನು ಸೆಷನ್ ವಿಚಾರಣೆಗೆ ಗುರಿ ಮಾಡಿದರು. ಸೆಷನ್ ಜಡ್ಜ್ ಮೋಹಿತ ಮೋಹನನು ICS ಹುದ್ದೆಯವನು. ವಿಚಾರಣೆಯಾಗಿ ಆತನ ಕಠಿಣ ತೀರ್ಮಾನ ಫಲವಾಗಿ ಕ್ಷೀರದಾಳಿಗೆ ಫಾಂಸಿ ಶಿಕ್ಷೆ ವಿಧಿಸಲ್ಪಟ್ಟಿತು. ಆ ಬಡಪಾಯಿ ಹೆಂಗಸನ್ನು ಉಳಿಸಲು ಕೆಲವರು ವಕೀಲರು ಬೇಕಾದಷ್ಟು ಪ್ರಯತ್ನ ಮಾಡಿದರು. ಎಲ್ಲ ವ್ಯರ್ಥವಾಯಿತು. ಜಡ್ಜ್ ಸಾಹೇಬರು ಅವಳು ಎಳ್ಳಷ್ಟೂ ದಯೆಗೆ ಪಾತ್ರಳಲ್ಲ ಎಂದು ಹಠ ತೊಟ್ಟರು. ಅವರ ಹಠಕ್ಕೆ ಕಾರಣವಿತ್ತು. ಒಮ್ಮೆ ಆತ ಹಿಂದೂ ಮಹಿಳೆಯರನ್ನು ದೇವಿಯರೆಂದು ಕೂಗುತ್ತಿದ್ದರು. ಈಚೆಗೆ ಹೆಣ್ಣು ಜಾತಿಯ ಮೇಲೆಯೇ ಅವರಿಗೆ ಆಂತರಿಕ ಅವಿಶ್ವಾಸ ಹುಟ್ಟಿತ್ತು. ಅವರ ಅಭಿಪ್ರಾಯದಲ್ಲಿ ಹೆಂಗಸರು ಕುಲಭ್ರಷ್ಟರಾಗುವುದಕ್ಕೆ ತವಕ ಪಡುತ್ತಿರುತ್ತಾರೆ. ಕಾನೂನನ್ನು ಸ್ವಲ್ಪ ಸಡಿಲ ಬಿಟ್ಟಿತೆಂದರೆ ಸಾಕು, ಸಮಾಜದ ಪಂಜರದಲ್ಲಿ ಕುಲನಾರಿಯೊಬ್ಬಳೂ ಉಳಿಯುವುದಿಲ್ಲ ಎಂದಿತ್ತು. ಅವರ ಈ ಬಗೆಯ ಅವಿಶ್ವಾಸಕ್ಕೆ ಕೂಡ ಕಾರಣವಿಲ್ಲದೆ ಇರಲಿಲ್ಲ. ಆ ಕಾರಣವನ್ನು ತಿಳಿಯಬೇಕಾದರೆ ಮೋಹಿತ ಬಾಬುಗಳ ಯೌವನದ ಇತಿಹಾಸದ ಸ್ವಲ್ಪ ಅಂಶಗಳನ್ನು ಪರೀಕ್ಷಿಸಬೇಕಾಗುತ್ತದೆ. ಮೋಹಿತನು ಆಗ ಕಾಲೇಜಿನಲ್ಲಿ ಸೆಕೆಂಡ್ BA ಕ್ಲಾಸ್ನಲ್ಲಿ ಓದುತ್ತಿದ್ದ. ಆಗ ಆತನ ಆಕಾರದಲ್ಲೂ ಆಚಾರದಲ್ಲೂ ಈಗಿನ ಅವಸ್ಥೆಗೆ ಸಂಪೂರ್ಣ ವಿರುದ್ಧವಿತ್ತು. ಈಗಂತೂ ಮೋಹಿತ ಬಾಬುಗಳ ಹಣೆಯಲ್ಲಿ ಅಕ್ಷತೆ, ತಲೆಯ ಹಿಂದೆ ಶಿಖೆ, ಮುಖ ಪೂರ್ತಿಯಾಗಿ ಕ್ಷೌರ ಮಾಡಲ್ಪಟ್ಟಿತ್ತು. ಆಗ ಆತನ ವೇಷಭೂಷಣಗಳೇ ಬೇರೆ. ಚಿನ್ನದ ಕಟ್ಟು ಹಾಕಿದ್ದ ಕನ್ನಡಕ, ಸೊಗಸಾಗಿ ಕೃಷಿ ಮಾಡಿದ ಮೀಸೆ, ದಾಡಿಗಳು ಮತ್ತು ಸಾಹೇಬರ ಶೈಲಿಯಂತೆ ತಲೆಯಲ್ಲಿ ಕ್ರಾಪ್. ಹೀಗೆ 20ನೆಯ ಶತಮಾನದ ಹೊಸ ಸಂಸ್ಕರಣ ಹೊಂದಿದ ಕಾರ್ತಿಕೇಯನಂತೆ ಶೋಭಿಸುತ್ತಿದ್ದ. ವೇಷಭೂಷಣಗಳಲ್ಲಿ ಅವನಿಗೆ ಅಷ್ಟು ಆಸಕ್ತಿ, ಶ್ರದ್ಧೆ. ಆಹಾರ ವಿಷಯದಲ್ಲೂ ಅವನದು ಆಧುನಿಕತೆ. ಮದ್ಯ ಮಾಂಸಗಳ ಕಡೆಗೆ ಉಪೇಕ್ಷೆ ಇರಲಿಲ್ಲ. ಅದರ ಬಂಧುವರ್ಗಕ್ಕೆ ಸೇರಿದ ಇನ್ನೂ ಒಂದೆರಡು ಅಭ್ಯಾಸಗಳು ಇದ್ದವು. ಅವನ ವಾಸಸ್ಥಳಕ್ಕೆ ಸ್ವಲ್ಪ ದೂರದಲ್ಲಿ ಒಂದು ಸಣ್ಣ ಬಡ ಕುಟುಂಬ ಇತ್ತು. ಆ ಮನೆಯಲ್ಲಿ ಹೇಮಶಶಿ ಎಂಬ ಬಾಲ ವಿಧವೆಯೊಬ್ಬಳು ಇದ್ದಳು. ವಯಸ್ಸು 14 15 ಇದ್ದಿತ್ತು. ವೈಧವ್ಯದ ಸಂಕುಚಿತ ಪ್ರಪಂಚದಲ್ಲಿ ಹೇಮಶಶಿ ಸಂಸಾರದಿಂದ ಎಷ್ಟು ದೂರ ತಳ್ಳಲ್ಪಟ್ಟಿದ್ದಳೋ ಅವಳಿಂದ ದೂರವಾದ ಆ ಸಂಸಾರವೆನ್ನುವುದು ಅವಳ ದೃಷ್ಟಿಯಲ್ಲಿ ಅಷ್ಟಕ್ಕಷ್ಟು ಆಚೆಯ ದಡದ ರಮಣೀಯವಾದ ಪರಮ ರಹಸ್ಯಮಯವಾದ ಪ್ರಮೋದವನದಂತೆ ಕೋರೈಸುತ್ತಿತ್ತು. ಪಾಪ, ಅವಳಿಗೆ ಗೊತ್ತಿಲ್ಲ ಈ ಸಂಸಾರವೆಂಬುದು ಸುಖ ದುಃಖ, ಸಂಪತ್ತು ವಿಪತ್ತು, ಸಂಶಯ ಸಂಕಟ, ನೈರಾಶ್ಯ ಪರಿತಾಪಗಳಿಂದ ಮಿಶ್ರಿತವಾಗಿ ಉಕ್ಕಿನಂತೆ ಕಠಿಣವಾಗಿ ಜಟಿಲವಾಗಿರುವ ಯಂತ್ರವೆಂದು. ಅವಳ ಮನಸ್ಸಿನಲ್ಲಿ ಸಂಸಾರ ಯಾತ್ರೆ ಎಂಬುದು ಕಲನಾದ ಮಾಡುತ್ತಾ ಹರಿಯುವ ಸಣ್ಣ ತೊರೆಯ ನೀರಿನ ಪ್ರವಾಹದಂತೆ ಸ್ವಚ್ಛ ಮತ್ತು ಸಂಗೀತಮಯ. ಎದುರಿಗೆ ಕಾಣುವ ಸುಂದರ ಭೂಮಿಯ ಪಥಗಳೆಲ್ಲ ಪ್ರಶಸ್ತ ಮತ್ತು ಸರಳ. ಸುಖವೆನ್ನುವುದು ಅವಳ ಕೋಣೆಯ ಕಿಟಕಿಯಾಚೆಯೇ ಹರಡಿಕೊಂಡು ಕಾದಿದೆ ಮತ್ತು ತೃಪ್ತಿಯರಿಯದ ಅವಳ ಆಕಾಂಕ್ಷೆಗಳು ಕೇವಲ ಅವಳ ಎದೆಯ ಪಂಜರದೊಳಗೆ ಬೇಯುತ್ತಾ ನಡುಗುತ್ತಿರುವ ಕೋಮಲ ಹೃದಯದೊಳಗೆ ಬಂಧಿತವಾಗಿವೆ. ಮನೆಯಲ್ಲಿ ಅವಳ ತಂದೆ, ತಾಯಿ ಮತ್ತು ಇಬ್ಬರು ಚಿಕ್ಕ ತಮ್ಮಂದಿರಲ್ಲದೆ ಬೇರೆ ಯಾರೂ ಇರಲಿಲ್ಲ. ತಮ್ಮಂದಿರಿಬ್ಬರೂ ಬೆಳಿಗ್ಗೆ ಅಷ್ಟು ಹೊತ್ತಿಗೆ ಎದ್ದು ತಿಂಡಿ ತಿಂದು ಶಾಲೆಗೆ ಹೊರಟು ಬಿಡುತ್ತಿದ್ದರು ಮತ್ತು ಸಂಜೆ ಶಾಲೆಯಿಂದ ಬಂದು ಊಟ ಮುಗಿಸಿ ಮತ್ತೆ ರಾತ್ರಿ ಶಾಲೆಗೆ ಹೋಗಿ ಕಲಿಯುತ್ತಿದ್ದರು. ಮನೆಗೆಲಸಗಳಿಂದ ಸ್ವಲ್ಪ ವಿರಾಮ ಪಡೆದು ಹೇಮಳು ತನ್ನ ನಿರ್ಜನವಾದ ಕೋಣೆಗೆ ಬಂದು ಕೂಡುತ್ತಿದ್ದಳು. ನೆಟ್ಟ ನೋಟದಿಂದ ಹೊರಗಡೆ ರಾಜಬೀದಿಯಲ್ಲಿ ಹೋಗಿ ಬರುವ ಜನರನ್ನೆಲ್ಲ ನೋಡುತ್ತಿದ್ದಳು. ಬೀದಿಗಳಲ್ಲಿ ಸಾಮಾನುಗಳನ್ನು ಮಾರಿಕೊಂಡು ಓಡಾಡುವ ವ್ಯಾಪಾರಿಯು ಕರುಣಾಮಯವಾಗಿ ಉಚ್ಚ ಸ್ವರದಲ್ಲಿ ಕೂಗುತ್ತಾ ಹೋಗುತ್ತಿದ್ದುದನ್ನು ನೋಡುವಳು. ಅವಳ ಮನಸ್ಸಿನಲ್ಲಿ ಅವನೂ ಅವನಂತೆಯೇ ಬೀದಿಯಲ್ಲಿ ಓಡಾಡುವವರೆಲ್ಲ ಎಷ್ಟೋ ಸುಖಿಗಳು, ಭಿಕ್ಷುಕರು ಸುಖಿಗಳು, ಸ್ವತಂತ್ರರು ಮತ್ತು ಈ ಮಾರಾಟ ಮಾಡುತ್ತಾ ಓಡಾಡುವ ಚಿಲ್ಲರೆ ವ್ಯಾಪಾರಿಗಳು ಹೊಟ್ಟೆಪಾಡಿಗಾಗಿ ಈ ರೀತಿ ಕಷ್ಟವಾದ ಉದ್ಯೋಗ ಮಾಡುತ್ತಿರುವುದು ಸುಳ್ಳು. ಅವರು ಈ ಲೋಕದ ಸುಖದ ರಂಗಭೂಮಿಯಲ್ಲಿ ಭಾಗವಹಿಸುತ್ತಿರುವ ಅಭಿನೇತರು. ಮತ್ತೆ ಬೆಳಿಗ್ಗೆಯೂ ಸಂಜೆಯೂ ಶಿಸ್ತಾಗಿ ವೇಷಭೂಷಣಗಳಿಂದ ಅಲಂಕೃತನಾದ ಗರ್ವೋದ್ಧತನಾಗಿ ಎದೆಯುಬ್ಬಿಸಿಕೊಂಡು ಹೋಗುತ್ತಿದ್ದ ಈ ಮೋಹಿತ ಮೋಹನನು ಅವಳ ಕಣ್ಣಿಗೆ ಬೀಳುತ್ತಿದ್ದ. ಅವನನ್ನು ನೋಡಿದಾಗ ಸರ್ವ ಸೌಭಾಗ್ಯ ಸಂಪನ್ನನಾದ ಪುರುಷ ಶ್ರೇಷ್ಠನಾದ ಮಹೇಂದ್ರನಂತೆ ತೋರುತ್ತಿದ್ದ. ಮನಸ್ಸಿನಲ್ಲಿ ತಲೆ ಎತ್ತಿಕೊಂಡು ಓಡಾಡುವ ಈ ಸುಂದರ ಯುವಕನಿಗೆ ಯಾವುದೂ ಕೊರತೆಯಿಲ್ಲ. ಇಂಥವನಿಗೆ ಎಲ್ಲವನ್ನೂ ಅರ್ಪಿಸಲು ಯೋಗ್ಯ ಎಂದುಕೊಳ್ಳುವಳು. ಸಣ್ಣ ಹುಡುಗಿ ಬೊಂಬೆಯನ್ನು ಜೀವಂತ ಮನುಷ್ಯನಂತೆ ಕಲ್ಪಿಸಿಕೊಂಡು ಆಟವಾಡುವಂತೆ ಈ ವಿಧವೆಯು ಮೋಹಿತನನ್ನು ತನ್ನ ಮನಸ್ಸಿನಲ್ಲೇ ನಾನಾ ಮಹಿಮೆಗಳಿಂದ ಸುತ್ತುವರಿಸಿ ಅವನನ್ನು ದೇವತೆಯಂತೆ ಉಚ್ಛಾಸನದಲ್ಲಿ ಎತ್ತಿ ಕೂಡಿಸಿ ಆಟವಾಡುತ್ತಿದ್ದಳು. ಒಂದೊಂದು ದಿನ ಸಂಜೆಯಲ್ಲಿ ಮೋಹಿತನ ಮನೆ ಕೋರೈಸುವ ದೀಪಗಳ ಬೆಳಕಿನಿಂದ ತುಂಬಿರುವುದನ್ನು ನೋಡುತ್ತಿದ್ದಳು. ನರ್ತಕಿಯರ ನೂಪುರ ಮತ್ತು ಹೆಂಗೊರಳಿನ ಸಂಗೀತ ಧ್ವನಿ ಕೇಳಿಬರುತ್ತಿತ್ತು.
ಅಂದವಳು ದೂರದಿಂದ ಆ ಮನೆಯ ಕಿಟಕಿಯ ಒಳಗಣಿಂದ ಗೋಡೆಗಳ ಮೇಲೆ ಕಾಣುತ್ತಿದ್ದ ನೆರಳುಗಳ ಕಡೆ ನೋಡುತ್ತಾ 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 ನಿದ್ದೆಯಿಲ್ಲದೆ ದಾಹದಿಂದ ತುಂಬಿದ ಕಣ್ಣುಗಳನ್ನು ಹೊಸಕಿಕೊಳ್ಳುತ್ತಾ ಜಾಗರಣೆ ಮಾಡಿ ರಾತ್ರಿಯೆಲ್ಲ ಕಳೆಯುತ್ತಿದ್ದಳು. ಆ ಗಾಢವಾದ ರಾತ್ರಿ ಒಬ್ಬಳೇ ಜಾಗರಣೆ ಮಾಡುತ್ತಾ ಕೂತು ಎದುರು ಬೀದಿಯಲ್ಲಿ ಕಾಣುವ ಕಿಟಕಿಯ ಬೆಳಕು ನೆರಳುಗಳನ್ನು, ಸಂಗೀತ ನೃತ್ಯಗಳನ್ನು ಮತ್ತು ತನ್ನ ಮನಸ್ಸಿನ ಒಳಗಣ ಆಕಾಂಕ್ಷೆ ಹಂಬಲುಗಳನ್ನು ಸೇರಿಸಿ ಅದೊಂದು ಮಾಯಾ ರಾಜ್ಯವನ್ನು ಸೃಜಿಸಿಕೊಳ್ಳುತ್ತಿದ್ದಳು. ಮತ್ತು ತನ್ನ ಮನಸ್ಸಿನ ಬೊಂಬೆಯನ್ನು ಆ ಮಾಯಾನಗರಿಯ ಮಧ್ಯೆ ಕೂಡಿಸಿ ವಿಸ್ಮಿತ ವಿಮುಗ್ಧ ನೇತ್ರಗಳಿಂದ ನಿಟ್ಟಿಸಿ ನೋಡುತ್ತಿದ್ದಳು. ಮತ್ತು ತನ್ನ ಹರೆಯದ ಜೀವ, ಸುಖ ದುಃಖ, ಇಹ ಪರಗಳೆಲ್ಲವನ್ನು ತನ್ನ ವಾಸನೆಗಳ ಅಗ್ನಿಕುಂಡದಲ್ಲಿ ಧೂಪದಂತೆ ಉರಿಸಿ ಆ ನಿರ್ಜನ ನಿಸ್ತಬ್ಧ ಮಂದಿರದಲ್ಲಿ ಅದರ ಪೂಜೆ ಮಾಡುತ್ತಿದ್ದಳು. ಪಾಪ, ಅವಳಿಗೆ ಗೊತ್ತಿಲ್ಲ, ಆ ಎದುರು ಬದಿಯ ಕಟ್ಟಡದ ಕಿಟಕಿಯ ಒಳಗಡೆಯಿಂದ ಅಲೆ ಅಲೆಯಾಗಿ ಬರುತ್ತಿರುವ ಪ್ರಮೋದ ಪ್ರವಾಹದ ಮಧ್ಯೆ ತುಚ್ಛವಾದ ಸಾಧಾರಣವಾದ ಕ್ರಾಂತಿ, ಗ್ಲಾನಿ, ಕೆಸರು, ಭೀಭತ್ಸವಾದ ಹಸಿವು ಮತ್ತು ಪ್ರಾಣವನ್ನು ಸೂರೆಗೊಳ್ಳುವ ಒಂದು ದಾಹ ಇವೆಷ್ಟೂ ಕಿಕ್ಕಿರಿದು ತುಂಬಿದ್ದವು ಎಂದು. ಈ ನಿದ್ದೆಗೆಟ್ಟ ನಿಶಾಚರವಾದ ಬೆಳಕಿನ ಮಧ್ಯ ಹೃದಯಹೀನವಾದ ಒಂದು ನಿಷ್ಠುರತೆಯ ಕುಟಿಲ ಹಾಸ್ಯವು ಪ್ರಳಯ ಕ್ರೀಡೆ ಮಾಡುತ್ತಿರುವುದನ್ನು ಆ ಬಾಲವಿಧವೆ ದೂರದಿಂದ ನೋಡಲಾಗಲಿಲ್ಲ. ಹೇಮಳು ತನ್ನ ನಿರ್ಜನವಾದ ಕೋಣೆಯ ಕಿಟಕಿಯ ಬಳಿ ಕೂತು ಅವಳ ಈ ಮಾಯಾ ಸ್ವರ್ಗವನ್ನು ಮತ್ತು ಕಲ್ಪಿತ ದೇವತೆಯನ್ನು ಒಡಗೊಂಡು ಬದುಕನ್ನೆಲ್ಲ ಸ್ವಪ್ನಾವೇಶದಲ್ಲೇ ಕಳೆದು ಬಿಡಬಲ್ಲವಳಾಗಿದ್ದಳು. ಆದರೆ ಅವಳ ಆ ದೇವತೆಯೇ ಅನುಗ್ರಹ ಮಾಡಬೇಕೆ? ಸ್ವರ್ಗವೇ ತಾನಾಗಿ ಅವಳ ಬಳಿ ಇಳಿದು ಬರಬೇಕೆ? ಹೀಗೆ ಸ್ವರ್ಗವೇ ಅಕಸ್ಮಾತ್ತಾಗಿ ಭೂಮಿಗೆ ಇಳಿದು ಬಂದು ಸ್ಪರ್ಶ ಮಾಡಿದ ತಕ್ಷಣ ಆ ಸ್ವರ್ಗವೇ ಚೂರು ಚೂರಾಗಿ ಮುರಿದು ಹೋಯಿತು. ಮತ್ತು ಒಬ್ಬಳೇ ಕೂತು ಇದುವರೆಗೆ ಕಲ್ಪನೆಯಲ್ಲಿ ಆ ಸ್ವರ್ಗವನ್ನು ಕಟ್ಟಿಕೊಂಡಿದ್ದವಳು ಕೂಡ ಮುದುರಿ ಧೂಳಿನಲ್ಲಿ ಸೇರಬೇಕಾಯಿತು. ಈ ಕಿಟಕಿಯ ಪಕ್ಕದಲ್ಲಿ ಕೂಡುತ್ತಿದ್ದ ಮುಗ್ಧ ಬಾಲೆಯ ಕಡೆ ಮೋಹಿತನ ಕಾಮಾತುರ ದೃಷ್ಟಿ ಬಿದ್ದೊಡನೆಯೇ ಅವನು ಅವಳಿಗೆ ವಿನೋದ ಚಂದ್ರನೆಂಬ ಸುಳ್ಳು ಹೆಸರನ್ನು ಇಟ್ಟುಕೊಂಡು ಕಾಗದವಾದ ಮೇಲೆ ಕಾಗದಗಳನ್ನು ಬರೆಯಲು ಉಪಕ್ರಮಿಸಿದ. ಕಡೆಗೊಂದು ಉತ್ತರವನ್ನೂ ಪಡೆದ. ಅದೇನು ಉತ್ತರ? ನಡುಗುವ ಹೃದಯದಿಂದ ಬಂದ ನಡುಗುವ ಮಾತುಗಳನ್ನು ನಡುಗುವ ಕೈಯಿಂದ ಬರೆದ ವ್ಯಾಕರಣ ಶುದ್ಧವಿಲ್ಲದ ಆಡಂಬರದ ಹೃದಯಾವೇಶ ಪೂರ್ಣವಾದ ಪದಗಳಿಂದ ತುಂಬಿ ಬರೆದ ಕಾಗದ. ಸರಿ, ಇನ್ನು ಮೊದಲಾಯಿತು.
ಒಂದು ದಿನ ಮಧ್ಯರಾತ್ರಿಯಲ್ಲಿ ತಂದೆ, ತಾಯಿ, ತಮ್ಮಂದಿರು ಮತ್ತು ಮನೆ ಎಲ್ಲವನ್ನು ತೊರೆದು ಹೇಮಶಶಿ ವಿನೋದಚಂದ್ರನೆಂದು ಸುಳ್ಳು ಹೆಸರಿಟ್ಟುಕೊಂಡಿದ್ದ ಮೋಹಿತನೊಂದಿಗೆ ಗಾಡಿಯೊಂದರಲ್ಲಿ ಕೂತಳು. ಅವಳ ಆ ದೇವ ಪ್ರತಿಮೆ ತನ್ನ ಮಣ್ಣು, ಹುಲ್ಲು, ಬಣ್ಣಗಳಿಂದ ಮಾಡಲ್ಪಟ್ಟ ಅಲಂಕಾರಗಳೆಲ್ಲವನ್ನೂ ಧರಿಸಿಕೊಂಡು ಅವಳ ಪಕ್ಕದಲ್ಲೇ ಬಂದು ಮಂಡಿಸಿದಾಗ ಅವಳು ನಾಚಿಕೆಯಿಂದ ಭೂಮಿಗಿಳಿದು ಹೋದಳು. ಗಾಡಿ ಓಡಲು ತೊಡಗಿತು. ಅವಳಿಗೇನು ತೋಚಿತೋ ಏನೋ, ಏನು ಕಥೆಯೋ. ಬಿಕ್ಕಿ ಬಿಕ್ಕಿ ಅಳುತ್ತಾ ಮೋಹಿತನ ಕಾಲುಗಳನ್ನು ಹಿಡಿದುಕೊಂಡು, ನಿಮ್ಮ ದಮ್ಮಯ್ಯ, ನಿಮ್ಮ ಕಾಲಿಗೆ ಬೀಳುತ್ತೇನೆ, ನನ್ನನ್ನು ನಮ್ಮ ಮನೆಯಲ್ಲಿ ಬಿಟ್ಟು ಬಿಡಿ, ನಿಮಗೆ ಪುಣ್ಯ ಬರುತ್ತೆ ಎಂದು ಅಂಗಲಾಚಲು ಮೊದಲು ಮಾಡಿದಳು. ಮೋಹಿತನಾಗ ಗಾಬರಿಯಾಗಿ ಕೈಯಿಂದ ಅವಳ ಬಾಯನ್ನು ಅದುಮಿ ಹಿಡಿದುಕೊಂಡ. ಗಾಡಿ ವೇಗವಾಗಿ ಓಡಲಾರಂಭಿಸಿತು. ಹೇಮಳು ಎದೆ ಒಡೆಯುವಂತೆ ಅತ್ತಳು. ಅತ್ಯಂತ ದೈನ್ಯದಿಂದ ಅನುನಯದಿಂದ ಮತ್ತೆ ಅಂಗಲಾಚಿದಳು. ಇನ್ನೂ ರಾತ್ರಿ ಮುಗಿದಿಲ್ಲ. ನನ್ನ ತಾಯಿ, ನನ್ನ ತಮ್ಮಂದಿರಿಬ್ಬರು ಇನ್ನೂ ಎಚ್ಚರವಾಗಿರುವುದಿಲ್ಲ. ಈಗಲಾದರೂ ನನ್ನನ್ನು ಹಿಂದೆ ಕರೆದುಕೊಂಡು ಹೋಗಿ ಹೋಗಿ ಬಿಟ್ಟು ಬನ್ನಿ, ನಿಮ್ಮ ದಮ್ಮಯ್ಯ. ಆದರೆ ಅವಳ ಆ ಕಲ್ಲು ದೇವತೆಯ ಕಿವಿಯೊಳಗೆ ಆ ಬೇಡಿಕೆ ಬೀಳಲಿಲ್ಲ. ಒಂದು ಎರಡನೇ ತರಗತಿಯ ಚಕ್ರದ ಶಬ್ದಗಳಿಂದ ಕಿವುಡು ಮಾಡುತ್ತಾ ಓಡುವ ರಥದಲ್ಲಿ ಹತ್ತಿಸಿ ಕೂಡಿಸಿಕೊಂಡು ಅವಳನ್ನು ಅವಳ ಬಹುದಿನಗಳಿಂದ ಕನಸು ಕಾಣುತ್ತಿದ್ದ ಲೋಕಾಭಿಮುಖವಾಗಿ ಕೊಂಡು ಹೊರಟ. ಇದಾದ ಕೆಲವು ಕಾಲದ ನಂತರವೇ ಆ ದೇವತೆ, ಆ ಸ್ವರ್ಗ ಪುನಃ ಮತ್ತೊಂದು ಎರಡನೇ ತರಗತಿಯ ಜೀರ್ಣ ರಥದಲ್ಲಿ ಹತ್ತಿ ಬೇರೊಂದು ಮಾರ್ಗವಾಗಿ ಪ್ರಸ್ಥಾನ ಮಾಡಿದವು. ಹೆಂಗಸು ಮಾತ್ರ ಕುತ್ತಿಗೆಯವರೆಗೂ ಕೆಸರಲ್ಲಿ ಮುಳುಗಿ ಸಾಯದೆಯೋ ಬದುಕದೆಯೋ ಉಳಿದುಕೊಂಡಿದ್ದಳು. ಜಡ್ಜ್ ಮೋಹಿತ ಮೋಹನರ ಪೂರ್ವ ಇತಿಹಾಸದಿಂದ ಈ ಸಣ್ಣದೊಂದು ಅಧ್ಯಾಯವನ್ನು ವಿವರಿಸಿದ್ದಾಯಿತು. ಇನ್ನೆಲ್ಲ ಹೇಳ ಹೋದರೆ ಕಥೆಯ ಸ್ವಾರಸ್ಯ ಕೆಟ್ಟೀತು. ಆದುದರಿಂದ ಅವೆಲ್ಲ ಈಗ ಬೇಕಿಲ್ಲ. ಈಗ ಆ ವಿನೋದಚಂದ್ರನೆಂಬ ಹೆಸರನ್ನು ಮನಸ್ಸಿನಲ್ಲಿ ಸ್ಮರಿಸಿಕೊಂಡಿರುವ ವ್ಯಕ್ತಿಯಾದರೂ ಪ್ರಪಂಚದಲ್ಲಿ ಬದುಕಿದ್ದಾರೆಯೇ ಎನ್ನುವುದು ಸಂದೇಹ. ಈಗಂತೂ ಮೋಹಿತ ಮೋಹನರು ಶ್ರದ್ಧಾಶೀಲರಾಗಿ ಬಿಟ್ಟಿದ್ದಾರೆ. ಈಗಾತ ಕ್ರಮ ತಪ್ಪದೆ ಆಹ್ನಿಕ ಅರ್ಚನೆ ಮಾಡುತ್ತಾರೆ. ಸದಾ ಶಾಸ್ತ್ರ ಯೋಚನೆಯಲ್ಲೇ ಮನಸ್ಸನ್ನು ಮುಳುಗಿಸಿರುತ್ತಾರೆ. ಸ್ವಂತ ಸಣ್ಣ ಮಕ್ಕಳಿಗೂ ಯೋಗಾಭ್ಯಾಸ ಮಾಡಿಸುತ್ತಾರೆ ಮತ್ತು ಮನೆಯ ಹೆಣ್ಣು ಮಕ್ಕಳನ್ನು ಸೂರ್ಯ, ಚಂದ್ರ, ಮರುದ್ಗಣಗಳ ದುಷ್ಪ್ರವೇಶವಿಲ್ಲದಿರುವ ಅಂತಃಪುರದಲ್ಲಿ ಪ್ರಬಲವಾದ ಶಾಸನದಿಂದ ರಕ್ಷಿಸಿಟ್ಟಿರುತ್ತಾರೆ. ಆದರೆ ಒಂದು ಕಾಲದಲ್ಲಿ ಆತನೇ ಕೆಲವು ಹೆಣ್ಣು ಮಕ್ಕಳ ಬಗ್ಗೆ ಅತ್ಯಾಚಾರ ಮಾಡಿದ್ದರೆಂದು ಇಂದು ಹೆಂಗಸರು ನಾನಾ ಪ್ರಕಾರವಾಗಿ ಮಾಡುವ ಸಾಮಾಜಿಕ ಅಪರಾಧಗಳಿಗೆ ಅತಿ ಕಠಿಣವಾಗಿ ಶಿಕ್ಷೆ ವಿಧಿಸುತ್ತಾ ಇರುತ್ತಾರೆ.
ಕ್ಷೀರದಾಳಿಗೆ ಫಾಸಿ ಶಿಕ್ಷೆಯಾದ ಕೆಲವು ದಿನಗಳಾದ ನಂತರ ಭೋಜನ ಪ್ರಿಯರಾದ ಮೋಹಿತ ಬಾಬುಗಳು ಜೈಲುಖಾನೆಯ ತೋಟದಿಂದ ತಮಗೆ ಇಷ್ಟವಾದ ಕೆಲವು ಕಾಯಿಪಲ್ಯೆಯನ್ನು ಸಂಗ್ರಹಿಸಿಕೊಂಡು ಬರಲು ಹೊರಟಿದ್ದರು. ಕ್ಷೀರದ ವಿಷಯ ಜ್ಞಾಪಕಕ್ಕೆ ಬಂತು. ಅವಳು ತನ್ನ ಪತಿತ ಜೀವನದ ಬಗ್ಗೆ ಪಶ್ಚಾತ್ತಾಪ ಪಡುತ್ತಿದ್ದಳೋ ಇಲ್ಲವೋ ತಿಳಿದುಕೊಳ್ಳಲು ಕುತೂಹಲವಾಯಿತು ಆತನಿಗೆ. ಬಂಧೀಖಾನೆಯೊಳಗೆ ಪ್ರವೇಶ ಮಾಡಿದರು. ದೂರದಿಂದ ದೊಡ್ಡದಾದೊಂದು ಜಗಳದ ಮಾತುಕತೆಗಳ ಧ್ವನಿ ಕೇಳಿಬಂತು. ಒಳಗೆ ಪ್ರವೇಶ ಮಾಡಿ ನೋಡಿದರು. ಕ್ಷೀರದ ಕಾವಲುಗಾರನೊಂದಿಗೆ ದೊಡ್ಡದಾಗಿ ಜಗಳವಾಡುತ್ತಿದ್ದುದನ್ನು ಕಂಡರು. ಜಡ್ಜ್ ಸಾಹೇಬರು ಮನಸ್ಸಿನಲ್ಲೇ ನಕ್ಕರು. ಏನು ಹೆಂಗಸರಪ್ಪ, ಸಾವು ಸನ್ನಿಹಿತವಾಗಿರುವಾಗಲೂ ಜಗಳವಾಡುವುದನ್ನು ಬಿಡರು. ಇವರು ಬಹುಶಃ ಯಮನೂರಿಗೆ ಹೋದರೂ ಯಮದೂತರೊಂದಿಗೆ ಜಗಳವಾಡದೆ ಬಿಡರು ಎಂದುಕೊಂಡರು. ಇಲ್ಲ, ಈಗಲಾದರೂ ಸ್ವಲ್ಪ ಛೀಮಾರಿ ಮಾಡಿ ಇವಳಿಗೆ ಯಥೋಚಿತ ಉಪದೇಶ ಮಾಡಿ ಇವಳ ಆಂತರ್ಯದಲ್ಲಿ ಪಶ್ಚಾತ್ತಾಪವನ್ನು ಹುಟ್ಟಿಸುವುದು ತನ್ನ ಕರ್ತವ್ಯ ಎಂದು ತಿಳಿದರು ಜಡ್ಜ್ ಸಾಹೇಬರು. ಈ ಪುಣ್ಯ ಸಂಕಲ್ಪದಿಂದ ಆತ ಕ್ಷೀರದಾಳ ಸಮೀಪ ಬರುತ್ತಲೂ ಆಕೆ ಮರುಕ ಹುಟ್ಟಿಸುವ ದನಿಯಲ್ಲಿ ಕೈ ಜೋಡಿಸಿಕೊಂಡು, ದೇವರು ತಮ್ಮ ಪಾದಕ್ಕೆ ಬಿದ್ದೆನು, ಈ ಮನುಷ್ಯನಿಗೆ ಹೇಳಿ ತನ್ನ ಉಂಗುರ ವಾಪಸ್ಸು ಕೊಡು ಅಂತ ಹೇಳಿ ಎಂದು ಕೇಳಿಕೊಂಡಳು. ಪ್ರಶ್ನೆ ಮಾಡಿ ಕೇಳಿದ್ದರ ಮೇಲೆ ತಿಳಿಯಲಾಯಿತು. ಅವಳ ತಲೆಗೂದಲ ಮಧ್ಯೆ ಸಣ್ಣದೊಂದು ಉಂಗುರವನ್ನು ಬೈತಿಟ್ಟುಕೊಂಡಿದ್ದಳು. ಅಕಸ್ಮಾತ್ತಾಗಿ ಪ್ರಹರಿಯು ಅದನ್ನು ಕಂಡುಹಿಡಿದು ಕಿತ್ತಿಟ್ಟುಕೊಂಡಿದ್ದ. ಮೋಹಿತ ಬಾಬುಗಳು ಮತ್ತೆ ಮನಸ್ಸಿನಲ್ಲೇ ನಕ್ಕರು. ಇವತ್ತೆಲ್ಲ ನಾಳೆಯೇ ಗಲ್ಲಿಗೇರಬೇಕು ಇವಳು, ಮಹಾರಾಯಳಿಗೆ ಇನ್ನೂ ಒಡವೆಯ ಆಸೆ, ಆಹಾ ಹೆಂಗಸರೇ ಎಂದುಕೊಂಡರು. ಆಮೇಲೆ ಪ್ರಹರಿಯನ್ನು ಕಂಡು, ಎಲ್ಲಿ ಉಂಗುರ ನೋಡೋಣ ಎಂದರು. ಪ್ರಹರಿ ಉಂಗುರವನ್ನು ಆತನ ಕೈಯಲ್ಲಿಟ್ಟ. ಕೈಗೆ ಬಿದ್ದ ತಕ್ಷಣ ಸುಡುತ್ತಿರುವ ಕೆಂಡವನ್ನು ಕೈಲಿಟ್ಟುಕೊಂಡ ಹಾಗೆ ಥರ ಥರ ನಡುಗಿದರು. ಉಂಗುರದ ಒಂದು ಪಾರ್ಶ್ವದಲ್ಲಿ ದಂತದ ಮೇಲೆ ಮೀಸೆ ಗಡ್ಡಗಳಿಂದ ಶೋಭಿತನಾದ ಯುವಕನೊಬ್ಬನ ಮುಖದ ಅತಿ ಸಣ್ಣ ತೈಲ ಚಿತ್ರವೊಂದು ಕಂಡುಬರುತ್ತಿದೆ. ಮತ್ತೆ ಇನ್ನೊಂದು ಬದಿಯಲ್ಲಿ ಚಿನ್ನದ ಅಕ್ಷರಗಳಲ್ಲಿ ಹೆಸರೊಂದು ಕೆತ್ತಿದೆ, ವಿನೋದಚಂದ್ರ ಎಂದು. ಆಗ ಮೋಹಿತ ಬಾಬುಗಳು ಉಂಗುರದಿಂದ ಮುಖವೆತ್ತಿ ಒಂದು ಬಾರಿ ಕ್ಷೀರದಾಳ ಮುಖದ ಕಡೆ ಚೆನ್ನಾಗಿ ದಿಟ್ಟಿಸಿ ನೋಡಿದರು. 24 ವರ್ಷಗಳ ಹಿಂದೆ ಕಣ್ಣೀರು ತುಂಬಿದ ಪ್ರೀತಿ ಸುಕೋಮಲವಾದ ಲಜ್ಜೆ ಭಯಗಳಿಂದ ಕಂಪಿಸುತ್ತಿದ್ದ ಮತ್ತೊಂದು ಮುಖವೊಂದು ಮನಸ್ಸಿನ ಮುಂದೆ ಬಂದು ನಿಂತಿತು. ಆ ಮುಖದೊಂದಿಗೆ ಈ ಮುಖಕ್ಕೆ ಹೋಲಿಕೆ ಇದೆ. ಮೋಹಿತ ಬಾಬುಗಳು ಮತ್ತೊಂದು ಬಾರಿ ಚಿನ್ನದ ಉಂಗುರದ ಕಡೆಗೆ ನೋಡಿದರು. ಮತ್ತೆ ನಿಧಾನವಾಗಿ ತಲೆ ಎತ್ತಿ ನೋಡಿದಾಗ ಎದುರಿಗೆ ನಿಂತಿದ್ದ ಕಳಂಕಿನಿಯಾದ ಪತಿತಳಾದ ಹೆಂಗಸು ಸಣ್ಣದೊಂದು ಸುವರ್ಣದ ಉಂಗುರದ ಉಜ್ವಲ ಬೆಳಕಿನಲ್ಲಿ ಸ್ವರ್ಣಮಯಿಯಾದ ದೇವಿಯ ಪ್ರತಿಮೆಯಂತೆ ಹೊಳೆಯುತ್ತಿದ್ದುದನ್ನು ಕಂಡರು.
ವಿದ್ಯಾರ್ಥಿಗಳೇ, ಈ ಕಥೆಯಲ್ಲಿ ನಡೆದುದು ಏನು ಅನ್ನುವಂಥದ್ದು ನಿಮಗೆ ಈಗಾಗಲೇ ತಿಳಿದಿದೆ. ಇದ್ರ ಬಗ್ಗೆ ಪ್ರಶ್ನೆಗಳು ಯಾವ ರೀತಿ ಕೇಳುತ್ತಾರೆ ಅನ್ನುವಂಥದ್ದು ನಿಮಗೆ ತಿಳಿದಿದೆ. ಜಡ್ಜ್ ಮೋಹಿತ ಅವರು ಯಾವ ರೀತಿ ಹೆಣ್ಣನ್ನು ನಡೆಸಿಕೊಳ್ತಾ ಇದ್ರು ಅನ್ನುವಂಥದ್ದು, ಹಾಗೆ ಅವರ ಜೀವನದಲ್ಲಿ ನಡೆದಂತಹ ಘಟನೆ, ಅವರು ಯಾವ ರೀತಿ ನಿಷ್ಠುರವಾಗಿ ಒಂದು ನ್ಯಾಯವನ್ನು ಕೊಡ್ತಾ ಇದ್ರು, ಕೊನೆಗೆ ಯಾರ ಬಗ್ಗೆ ನ್ಯಾಯವನ್ನು ನೀಡಿದರು ಅದೇ ಒಂದು ಆ ಮಹಿಳೆ ತನ್ನ ಜೀವನದಲ್ಲಿ ಆಗಿ ಹೋದದ್ದನ್ನು ಅವರು ಗಮನಿಸ್ತಾರೆ. ಇಲ್ಲಿ ರವೀಂದ್ರನಾಥ ಟ್ಯಾಗೋರ್ ಅವರು ಕೊನೆಯದಾಗಿ ಅಲ್ಲಿ ಓದುಗರಿಗೆ ಒಂದು ನ್ಯಾಯ ನಿರ್ಣಯ ಮಾಡುವಂಥದ್ದು ಓದುಗರಿಗೆ ಬಿಟ್ಟು ಬಿಡ್ತಾರೆ. ಯಾಕೆಂದರೆ ನ್ಯಾಯಾಧೀಶರು ಹೌದು, ಆದರೆ ಅವರು ಕೊಟ್ಟಂತಹ ನ್ಯಾಯ ಸರಿಯೋ ತಪ್ಪೋ ಅನ್ನುವಂಥದ್ದು ಮತ್ತೆ ಆ ಕೇಸನ್ನು ಮರಳಿ ಕೈಗೆತ್ತಿಕೊಳ್ತಾರೋ, ಕೈಗೆತ್ತಿಕೊಳ್ಳಲು ಸಾಧ್ಯವಿಲ್ಲ. ಯಾಕೆಂದರೆ ಆ ಒಂದು ಮಹಿಳೆ ಅವರ ಜೀವನದಲ್ಲಿ ಪ್ರವೇಶಿಸಿ ಈ ರೀತಿಯ ಒಂದು ಕಡು ಕಷ್ಟಕ್ಕೆ ಒಳಗಾದವಳು ಈ ಜಡ್ಜರಿಂದ. ಬಹುಶಃ ಈ ಕಥೆಯನ್ನು ಕೇಳುವಂತಹ ವಿದ್ಯಾರ್ಥಿಗಳು ಕಾನೂನನ್ನು ಓದುತ್ತಿರುವಂತಹ ವಿದ್ಯಾರ್ಥಿಗಳು, ಹಾಗಾಗಿ ನಿಮಗೆ ಈ ಬಗ್ಗೆ ಏನು ಆಗಬೇಕು ಅನ್ನುವಂಥದ್ದು, ಯಾವ ರೀತಿ ಆಗಿದ್ರೆ ಒಳ್ಳೆದಿತ್ತು ಅನ್ನುವಂಥದ್ದು ತೀರ್ಮಾನ ನಿಮಗೆ ಬಿಟ್ಟದ್ದು ವಿದ್ಯಾರ್ಥಿಗಳೇ. ಸರಿ ವಿದ್ಯಾರ್ಥಿಗಳೇ, ಇನ್ನು ನಾನು ಹೊಸ ಕಥೆಯೊಂದಿಗೆ ಮತ್ತೆ ಬರುತ್ತೇನೆ. ನಾನು ಉಡುಪಿ ಜಿಲ್ಲೆಯ Vasanthi Ambalpady ಅಂತ. ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಮಸ್ಕಾರ.